ಮುದ್ದು ಸೊಸೆ.
ಪೇಪರ್ ಬಂದಿಲ್ಲ ಇವತ್ತು?
ಇಲ್ಲ, ಬಂದಿಲ್ಲ ನೋಡ್ರಿ. ಯಾಕೆ ಇಷ್ಟೊತ್ತ? ಅಲ್ಲ ಅಪ್ಪ, ಬೇಕಂದಂಗ ಮೊಬೈಲ್ ಸ್ಕ್ರೋಲ್ ಮಾಡಿದ್ರೆ ಸಾಕು, ಎಂತ ಬೇಕಂತ ನ್ಯೂಸ್ ಎಲ್ಲ ಮೊಬೈಲ್ನಾಗ ಸಿಗ್ತಾವ. ಅದೇನಪ್ಪ ಇನ್ನು ಹಳೆ ಸಂಪ್ರದಾಯ ಪೇಪರ್ ಓದೋದು?
ಅದೊಂಥರ ನಮಗೆ ಈ ಪೇಪರ್ ಓದಿದ್ರೆ ಒಂಥರ ಫ್ರೆಶ್ ಆಕತ್ ನೋಡ್ವಾ. ಅದೇನ್ ಮೊಬೈಲ್ ನೋಡೋದು ಸಾಕಾಗೋಕತ್ತಗ, ಪೇಪರೇ ಒಂಥರ ಚಲೋ ಅನಿಸ್ತತಿ.
ಅಯ್ಯಪ್ಪ ದೇವ್ರೆ, ಮಹಾ ಬೋರ್. ಅಂದಂಗ ಮುದ್ದು ಸೊಸೆ ಧಾರಾವಾಹಿ ನೋಡ್ದೇವ? ಏನ್ ಮಾತಾಡತ್ತಿ, ನನಗೇನು ಗೊತ್ತಾಗಲ್ಲ ಅಂತ ಮಾಡಿ? ಅಲ್ಲ, ಇಬ್ರು ಆರಾಮ್ ಕುಂತ್ಬಿಟ್ರಲ್ಲ, ಚಾಗಿ ಕುಡ್ದೆ ಕುಂತಿರ್ಬೇಕು. ಇಲ್ಲ, ಕುಡಿಬೇಕೀಗ. ನಿಮ್ಮಪ್ಪನ ಈಗ ಬಂದ, ನಾನು ಒಂಚೂರು ಅಂಗಳ ಕಸ ಹೊಡೆದು ನೀರು ಹಾಕಿ ಬಂದೆ, ರಂಗೋಲಿ ಹಾಕಿ, ಹೊಚ್ಚಲ ತೊಳೆದು. ಹೊಚ್ಚಲ ತೊಳೆದು ಪೂಜೆ ಮಾಡಿಲ್ಲ ಅಂದ್ರೆ ಗುರುವಾರ ಇವತ್ತು ಗುರುಗಳ ವಾರ, ದೌಡ್ ಜಳಕಾಯಿ ಪೂಜೆ ಆಗ್ಬೇಕವ ಇವ ನಂದು. ಅದ್ರ ಸಂಬಂಧ ಎದ್ದು ದೌಡ್ ಮುಗಿಸ್ಕೊಂಡೆ. ಮತ್ತೆ ಮನೆ ಸುಸಿ ಅದಕ್ಕೆ ಬೆಳಗ್ಗೆ ದೌಡಿದ್ದು ಕಸ ಹೊಡೆದು ನೀರು ಹಾಕಿ ಜಳಕ ಮಾಡಿ ಪೂಜೆ ಮಾಡಿ ಚಾ ಕೊಡ್ಬೇಕು, ಅದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕು ಅಂತಿದ್ದಲ್ಲವ, ಏನು ಇಷ್ಟೊತ್ತಾದ್ರೂ ಸುದ್ದಿ ಇಲ್ಲಲ್ಲ.
ಪೂರ್ಣಿಮಾ, ಇದು ನಿನಗೆ ಬೇಡದೇ ಇರೋ ವಿಷಯ, ಈ ತರ ಮಾತಾಡ್ಬಾರ್ದು ನೀನು.
ರೀ, ಅಕ್ಕಿ ಅಂದಿದ್ದು ಬ್ಯಾಡದೇ ಇರೋ ವಿಷಯನೇ ಇರ್ಬೋದು, ಆದ್ರೆ ನಾ ಹೇಳಕತ್ತೀನಲ್ಲ, ಏನು ಎದ್ದೇಳಕ್ಕೆ ಒಂದು ಟೈಮಿಂಗ್ ಬೇಡ? ಟೈಮ್ 8 ಗಂಟೆ ಆಯ್ತು, ಇನ್ನೂ ಎದ್ದಿಲ್ಲ. ನಾನು ಹೋಗಿ ಎಬ್ಸನ ಅಂದೆ, ಬೇಡ ಅಂತ ಸುಮ್ಮನೆ ಅದೇ ಅಷ್ಟೇ. ಒಂದು ಸ್ವಲ್ಪ ತೌಡು ಹೇಳ್ಬೇಕನ್ನಕ್ಕೆ ಇದು ಗೊತ್ತಾಗೋದಿಲ್ಲನ್ರಿ, ಏನು ತನ್ನ ಮನ್ಯಾಗ ಅದಾಳನ? ಗುಡ್ ಮಾರ್ನಿಂಗ್ ಅಪ್ಪ.
ಆ ಗುಡ್ ಮಾರ್ನಿಂಗ್ ಮಗಳೇ. ಅಪ್ಪ ಅಂದಿದ್ ನೋಡಿ ಬಹಳ ಖುಷಿ ಆತವ.
ನಮ್ಮ ಅತ್ತಿಗೆಮ್ಮ ಹೇಳ್ಯಾರ ಅಪ್ಪ ಅಮ್ಮ ಅಂತೇಳಿ ಕರಿ ಅಂತ. ಬುಟ್ಟಿಗೆ ಹಾಕೊಳ್ಳೋದು ಹೆಂಗ ಅಂತ ಹೇಳಿ ಕಳ್ಸ್ಯಾರ ಮನ್ಯಾಗ, ಅಪ್ಪ ಅವ್ವ ಅಂತ. ಅತ್ತಿಗೆಮ್ಮ, ಇಲ್ಲಿ ಮಗಳಾಗಿ ನಾನು ಅದೀನಿ, ನಮ್ಮಪ್ಪ ನಮ್ಮವ್ಗ ಅವ್ವ ಅಪ್ಪ ಅಂತ ಕರಿಯಾಕ ನೀವ್ಯಾಕೆ ತ್ರಾಸ್ ತಗೊಂತೀರಿ? ಅತ್ತಿ ಮಾವ ಅಂತಾನೆ ಕರೀರಿ. ಇರ್ಲಿ ಬಿಡು, ನಿನ್ಗೇನ್ ಪ್ರಾಬ್ಲಮ್ ಆತ? ಏಕೆ ನೀನು ಕರಿ, ನಾನು ಕರಿತೀನಿ. ಎಷ್ಟ್ ಜನ ಮಕ್ಕಳಿದ್ರಿ ಅಂತ ತಂದೆ ತಾಯಿಗೆ ಬೇಜಾರಾಕತ್ತ? ಚಾ ಮಾಡ್ಕೊಂಬರ್ಲ, ಕಾಫಿ ಮಾಡ್ಕೊಂಬರ್ಲ? ಇದು ಫಸ್ಟ್ ಚಾ ಕಾಫಿ ಮಾಡಕ್ಕೆ ಅಡ್ಗೆ ಮನೆಗೆ ಹೋಗ್ಬೇಡ ಏನು, ಯಾಕಂದ್ರೆ ಹಾಗೆಲ್ಲ ಅಡ್ಗೆ ಮನೆಗೆ ಹೋಗ್ಬಾರ್ದು ಜಳಕ ಮಾಡ್ಲಾರ್ದ. ನಾಳಿಂದ ಅಲ್ಲ, ಅಂದರೆ ಆಷಾಢ ಮುಗಿಸಿ ಬರ್ತೀಯಲ್ಲ, ಸುನೆ ಮುಗಿಸಿ ಆಮೇಲೆ ಬೇಕಾದ್ರೆ ನೋಡೋಣಂತೆ. ಈಗ ಸದ್ಯಕ್ಕೆ ಇವತ್ತು ಹೋಗ್ಬೇಡ, ಈಗ ಸೀದಾ ಬಚ್ಚಲಕ್ಕೆ ಹೋಗು, ಜಳಕ ಇಳಕ ಮಾಡ್ಕೊ. ನಾ ಚಾ ಕಾಫಿ ಏನೈತೆ ನಾ ಮಾಡ್ಕೋತೀನಿ ನಾಷ್ಟಕ್ಕೆ. ಹಾಂ, ಶಾವ್ಗೆ ಬಸ್ತಿರ್ತೇನೆ, ನಿನ್ನ ಗಂಡುಗೆ ಯಾವಿಸ್ ಜಳಕಕ್ಕೆ ಹೋಗಣ, ಇಬ್ರು ಬಂದು ಶಾವ್ಗೆ ತಿನ್ರಿ. ಯಾವಾಗಲೂ ಶಾವ್ಗೆ ಬಸ್ತು ಕಾರ್ಯ ಆಗಿ ಬೆಳಗ್ಗೆದ್ದು ಶಾವ್ಗಿನೇ ತಿನ್ಬೇಕು. ಹೌದಾ, ಯಾಕಮ್ಮ? ಅದು ಸಂಪ್ರದಾಯ. ಹಿಂಗೆ ಹಾಸಿಗೆ ಕಾರ್ಯ ಮುಗಿದ್ಮೇಲೆ ಮರನೇ ದಿನ ಶಾವ್ಗಿ ಬಸಿತಾರೆ ನಮ್ಮ ಕಡೆ. ಶಾವ್ಗಿ ಬಸ್ದ ಮೇಲೆ ಅದನ್ನೇ ಬೆಳಗ್ಗೆದ್ದು ಮದುಮಕ್ಳು ತಿನ್ಬೇಕು. ಸರಿ ಆಯ್ತು, ಜಳಕ ಮಾಡ್ಕೊಂಬರ್ತೀನಿ. ಅಂದಂಗ ಅಮ್ಮ, ನಾಷ್ಟಕ್ಕೆ ಏನು ಮಾಡತ್ತೀರಿ? ನಾಷ್ಟಕ್ಕ ಇದೇನದು ಉಪ್ಪಿಟ್ಟು ಮಾಡೋಣ ಅನ್ಕೊಂಡೇನಿ. ಅಮ್ಮ ಉಪ್ಪಿಟ್ಟು ಮಾಡಬೇಡ್ರಿ, ನಂಗೆ ಅದನ್ನ ನೋಡಿದ್ರೆ ಆಗಂಗಿಲ್ಲ. ನಮ್ಮ ಮನ್ಯಾಗ ಉಪ್ಪಿಟ್ಟು ಮಾಡಿ ಮಾಡಿ ನಮ್ಮವ್ವ ಸಾಯಿಸ್ತಾಳ ಒಂದಳತಿ. ಉಪ್ಪಿಟ್ಟು ಬೇಡ, ಬೇರೆ ಏನಾರ ಮಾಡ್ತೀರಾ? ನಂಗೆ ಇಷ್ಟ ಆಗದು ಅವಲಕ್ಕಿ ಮಾಡ್ತೀರಾ? ನಂಗೆ ಭಾಳ ಇಷ್ಟ. ನಿಂಗೆ ಇಷ್ಟ ಆಗೋದೆಲ್ಲ ಮಾಡಿ ಹಾಕಕ್ಕೆ ಇದೇನು ಹೋಟ್ಲಲ್ಲ. ಅಲ್ಲ, ಆ್ಯಕ್ಚುಲಿ ಈ ಮನೆ ಸೊಸೆ ಅದಕ್ಕೆ ಇನ್ನು ಅತ್ತಿ ಮಾವಿಗೆ ಏನು ಬೇಕು ಅಂತ ಕೇಳಿ ಮಾಡ್ಬೇಕು. ಅದನ್ನ ಬಿಟ್ಟು ಅತ್ತಿಗೆ ಆರ್ಡರ್ ಮಾಡಿ ಮಾಡಿಸ್ಕೊಳ್ಳೋದ? ಸರಿ ಇದ್ಬಿಡು ಪದ್ಧತಿ. ಅಲ್ಲ, ನಿಂಗೆ ಯಾಕೆ ತ್ರಾಸ ಆಗತ್ತೈತೆ ಅಂತ ನಂಗೆ ಅರ್ಥ ಆಗವಲ್ದು. ಕೇಳ್ತಾ ಇರಕ್ ನಾನು, ಮಾಡ್ತಾ ಇರೋದು ಅವರು. ಅವ್ರು ಆಗಲ್ಲ ಅನ್ಲಿ, ನಾನು ಅದಕ್ಕೆ ಬೇರೆ ಇದು ಮಾಡ್ಕೋತೀನಿ, ಇಲ್ಲ ನಾನೇ ಹೋಗಿ ಮಾಡ್ಕೊತೀನಿ, ಇಲ್ಲ ನಂಗೆ ಬರಲ್ಲ, ಫೋನ್ ನೋಡಿ ಮಾಡ್ಕೊಂತೇನೆ. ನೀನ್ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಳತಿ? ನಿನಗೇನಾರ ಕೇಳಿದ್ನಾ ಮಾಡ್ಕೊಡು ಅಂತ? ಆಯ್ತಾಯ್ತು, ಅವಲಕ್ಕಿನ ಮಾಡ್ತೀನಿ ತೋ. ಅವಲಕ್ಕಿನ ಅದಕ್ಕೇನಾಗದೈತಿ, ಅವಲಕ್ಕಿನ ಮಾಡ್ತೀನಿ. ಸರಿ ಹೋಗಿ ಜಳಕ ಮಾಡೋಗ, ಅವಂಗೂ ಎಬ್ಸೋಗ್. ಅತ್ತಿ ಅನ್ನೋ ಹೆದರ್ಕಿಲ್ಲ, ಮಾವ ಅನ್ನೋ ಮರ್ಯಾದೆ ಇಲ್ಲ. ಮಾವ ಗುಡ್ ಮಾರ್ನಿಂಗ್ ಮಾವ ಅಂತ, ಗುಡ್ ಮಾರ್ನಿಂಗ್ ಅಪ್ಪ ಅಂತ. ಹಾಂ, ಅಲ್ಲ ಯಾ ಸುಸ್ತಾರ ಬೆಳಗ್ಗೆ ಎದ್ದು ಹಿಂಗೆ ಗುಡ್ ಮಾರ್ನಿಂಗ್ ಅಂತಾರ್ರಿ? ನಾವೆಲ್ಲ ಅತ್ತಿ ಮಾವನಿದ್ರಿಗೆ ಮಾತಾಡಕ್ಕೆ ಹೆದರ್ತಿದ್ವಿ. ಇವು ನೋಡಿ ಗೆಳೆಯಾರ ಗೆಳತಿಯಾರ ಕೊಟ್ಟು ಮಾತಾಡ್ದಂಗೆ ಮಾತಾಡ್ತಾವ.
<laughs> ಹಂಗ ಇರ್ಬೇಕ್ಲೇ, ಒಂಥರ ಫ್ರೆಂಡ್ ಗತೆ ಇರ್ಲಿ ಬಿಡು, ಏನಾತು? ಯಾಕೆ ಜಗಳ ಮಾಡ್ಕೊಂಡು ಆ ಹಿಂದಿನ ಕಾಲದ ಅತ್ತಿ ಸೊಸೆಯರಂಗೆ ಇರ್ಬೇಕಂತ ಆಸೆ ಪಡ್ತಿ? ನೀನು ಆದಷ್ಟು ನಿನ್ನ ಸಂಪ್ರದಾಯಗಳನ್ನ ಆದಷ್ಟು ಒಂಚೂರು ಬದ್ಲಿ ಮಾಡ್ಕೊ. ಇನ್ಮೇಲೆ ಸೊಸಿ ಜೊತೆಗೆ ಆದಷ್ಟು ಫ್ರೆಂಡ್ಲಿ ಆಗಿರಕ್ಕೆ ಇಷ್ಟಪಡು. ಏನ ಇಷ್ಟಪಡು, ಹೇಳ್ತೇನೆ ನಾನು ನಿಂಗೆ. ಫ್ರೆಂಡ್ಲಿ ಆಗಿರಕ್ಕೆ ಟ್ರೈ ಮಾಡು. ಅಮ್ಮ ಅಂತಾಳ, ಖುಷಿ ಪಡು. ಯಾವ ಸೊಸಿ ಅಮ್ಮ ಅಂತಾಳ, ಅತ್ತಿ ಅಂತಾನೆ ಅನ್ನಲ್ಲ ಈ ಕಾಲದಾಗ. ಅಂತದ್ ಅಮ್ಮ ಅಪ್ಪ ಅಂತದಳ. ಏನ ಆಕಿನ ಸಣ್ಣಕಿ ತಿಳ್ಕೊಂತಾಳ. ಅಡಿಗೆ ಮಾಡೋತ್ನೆ ಕರಿ, ಹಿಂಗಲ್ಲವ ಹಿಂಗ್ ಮಾಡು, ಹಿಂಗೆ ಹಿಂಗೆ ಅಂತ ನೋಡು. ಜಗಳದಿಂದ ಬಾಯ್ ಮಾಡಿ ಜಗಳ ಮಾಡಿ ಒಬ್ರಿಗೊಬ್ರು ಸಿಟ್ಟಿಂದ ಯಾವುದು ಸಾಧ್ಸಕ್ಕಾಗಲ್ಲ. ಪ್ರೀತಿಯಿಂದ ನಾಲ್ಕು ಮಾತಾಡ, ಪ್ರೀತಿಯಿಂದ ಹೇಳ್ಕೊಡು, ಕಲಿತಾಳ ಆಕಿನೇ ಅಂತಲ್ಲ. ಪ್ರೀತಿಯಿಂದ ಯಾವುದೇ ಆದ್ರೂ ಆಕೈತಿ. ಪ್ರೀತಿ ಇಲ್ಲದೆ ನಾವು ಜಗಳ ಮಾಡಿ ನಾವು ಅದನ್ನು ಕಲಸಕ್ ಪ್ರಯತ್ನ ಪಡ್ತೀವಿ ಅಂದ್ರೆ ಸಾಧ್ಯನೇ ಇಲ್ಲ. ಏನ ಅದನ್ನ ಅರ್ಥ ಮಾಡ್ಕೊ. ನೋಡುವ, ನೀನು ಅಷ್ಟೇ ಪೂರ್ಣಿಮಾ, ಅತ್ತಿಗೆಮ್ಮನ ಜೊತೆ ಮಾತಾಡೋ ಪದ್ಧತಿ ಅಲ್ಲಿದೆ, ಸ್ವಲ್ಪ ನೀನು ಚೇಂಜ್ ಮಾಡ್ಕೊಳ್ಳೋದು ಒಳ್ಳೇದು.
ನೀವು ಬಂದಿದ್ದರ ನನಗೆ ಎಷ್ಟು ಖುಷಿ ಆಗತ್ತಂದ್ರೆ ಪರತಿ ಮನಿ ಬಣ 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 ಅನ್ಸಕತ್ತಿತ್ತು ನೋಡು ಯವ್ವ. ನನಗಂತೂ ಕೆಟ್ಟ ಬೇಸರದಂಗ ಆಗ್ಬಿಟ್ಟಿತ್ತು. ಲಕ್ಷ್ಮೀನೂ ಹೋದ್ಲ, ಅಮ್ಮನೂ ಹೋದ್ಲ. ಏನ್ ಇವತ್ತು ಸಂಜೆ ಮಠ ಹೊಳ್ಳಿ ಬರ್ತಾರೋ ಏನಪ್ಪ.
ಹೌದನ್ಬೇ?
ಅಲ್ಲ ಅಂದಂಗ ಇದೇನಿದೆ, ಚಸ್ಮಾ ಹಾಕೊಂಡ್ಬಿಟ್ಟಿ? ಈಗ ಕಣ್ಣಿಗೆ ಏನಾಗೈತಿ?
ಅತ್ತಿಯರ, ನಿಮ್ಮ ಮಗಳಿಗೆ ಚಸ್ಮಾ ಬಂದೈತಿ, ಫೋನ್ ನೋಡಿ ನೋಡಿ ನೋಡಿ.
ಏ ಸುಮ್ಮನೆ ಇರ್ರಿ, ಮತ್ತೆ ಹೆದರ್ಕೋತಾಳ. ವಾ, ನೀ ತಲೆ ಕೆಡಿಸ್ಕೊಬೇಡ, ಏನಾಗಿಲ್ಲ ಬಿಡವ. ಅದು ಸ್ವಲ್ಪ ಡಿಲಿವರಿ ಆದ್ಮೇಲೆ ಸ್ವಲ್ಪ ಕಣ್ಣು ನರ ಪರ ಇದಾಗದ, ಅದು ಏನು ದೊಡ್ಡ ಆಗದನವ. ಅಮ್ಮ ಚಸ್ಮಾ ಹಾಕೊಂಡಿಲ್ಲ ಈಗ, ಹಂಗ ಈಗ ಏನಾಗಲ್ಲ, ಅದೇನು ಫೋನ್ ನೋಡಿ ಬಂದಿರ್ತತ ಅಷ್ಟೇ.
ಅಲ್ಲವ, ನಿನಗಿಂತ ದೊಡ್ಡಕ್ಕಿ ನಂಗೆ ಬಂದಿಲ್ಲ, ಅದಕ್ಕೆ ಕೇಳಿದೆ. ಹ್ಞೂ ಆತ್ ಬಿಡು, ಹುಷಾರ್ ನೋಡ. ಫೋನ್ ಹೆಚ್ಚಾಗಿ ನೋಡಕ್ ಹೋಗ್ಬೇಡ ಅದನ್ನ. ಅದೇನು ಒಂದ್ ನಮನಿ ತಿಕ್ಕತಿರ್ತೀರ ಒಂದ್ ಅತಿ. ಆ ಬಾಣ್ತಿದ್ದಾಗೂ ಹೇಳ್ತಿದ್ದೆ ನಿನಗೆ, ಆ ಫೋನ್ ನೋಡ್ಬೇಡ ನೋಡ್ಬೇಡ ಅಷ್ಟೊಂದು ಅಂತೇಳಿ. ಎಲ್ಲಿ ಕೇಳ್ತಿ ಹೇಳಿ ನನ್ನ ಮಾತು? ಆ ಬಾಣ್ತರಿದ್ದಾಗ ಕಣ್ಣಿನ ನರ ಅಲ್ಲ, ಮೈಯಾನ ಎಲುಬು ಮೈ ಎಲ್ಲ ಹಸಿ ಅಷ್ಟು ಸೂಕ್ಷ್ಮ ಆಗಿರ್ತಾವ ಗೊತ್ತನ? ಆ ನಮನಿ ಫೋನ್ ನೋಡ್ಬೇಡ ನೋಡ್ಬೇಡ ಅಂತ ಹೇಳಿದ್ರೆ ಮತ್ತೆ ನೋಡ್ತಿರ್ತಿದ್ದಿ, ಮತ್ತಿನ್ನೇನೈತಿ?
ಹೇಳ್ರಿ ಅತ್ತಿಯರ, ಇನ್ನೊಂಚೂರು ಹೇಳ್ರಿ. ನಾ ಮನ್ಯಾಗ ಎಷ್ಟು ಹೇಳಿದ್ರು ಕೇಳಂಗಿಲ್ಲ. ಅದು ಒಂದೇ ಸಮನ ಫೋನ್ ನೋಡೋದಂದ್ರ ಏನದ ಹಂಗ ಪುರ್ಸತ್ತಿರಂಗಿಲ್ಲ ನೋಡ್ರಿ ಕೈಯಾನ್ ಫೋನ್.
ಅಯ್ಯೋ ಅಯ್ಯೋ ಅವ್ವ, ಅವ್ರ ಮಾತು ಕೇಳ್ಬೇಡ. ಇವು ಮೂರು ಹುಡುಗರು ನನ್ನ ಫೋನ್ ನೋಡಕ್ ಬಿಡ್ತಾವ. ಅವನು ಈಗ ಮಕ್ಕೊಂಡಾನ ಏನ ಯವ್ವ ದೇವ್ರೇ, ಒಂದು ಮಕ್ಕಳತ್ಲೆ ಒಂದು ಎದ್ದೇಳ್ತೈತಿ, ಒಂದು ಮಕ್ಕಳತ್ಲೆ ಒಂದು ಎದ್ದೇಳ್ತೈತಿ. ಅದು ಇಸಿ ಮಾಡತ್ಲೆ ಇದು ಇದನ್ನ ತೊಳೆದು ಬಳದು ಸಟ್ ಮಾಡತ್ಲೆ ಇನ್ನೊಂದು ಇಸಿ ಮಾಡ್ತತಿ. ಏ ಸುಮ್ಮನಿರವ, ನನಗೆ ಎಲ್ಲಿ ಫೋನ್ ನೋಡಕ್ಕಾಕತಿ? ಅದು ಹಂಗೆ ಕಣ್ಣಿಂದ ಏನೋ ಸ್ವಲ್ಪ ಇದಾಗಿರ್ಬೇಕು ಬಿಡು, ಹೋಲಿ. ನೀ ಅದೆಲ್ಲ ಏನು ತಲೆ ಕೆಡಿಸ್ಕೊಬೇಡವ.
ಹ್ಮ್, ಆಗ್ಲಿ ಬಾ. ಮನ್ಯಾಗೆಲ್ಲಾರು ಆರಾಮದಾರಲ್ಲ? ಅಶ್ವಿನಿಯರು ಹೋದ್ರ ಗಂಡನ ಮನೆಗೆ?
ಎಲ್ಲರೂ ಆರಾಮದಾರಪ್ಪ. ನಾನು ಅವ್ವ ಹಿಂಗೆ ಒಬ್ಬೇಕೆ ಇದ್ದಿದ್ದು ಬೇಜಾರಾಗಕತ್ತವ, ಅಪ್ಪನು ಒಂಥರ ಕುಂತಾನ ಅಂದ್ರಲ್ಲ, ಅದಕ್ಕೆ ಬಂದೆ ಇವತ್ತು.
ಬಂದಿದ್ ಚಲೋ ಆತ್ ತಗೋ. ಏನ ಇವತ್ತು ಗುರುವಾರ, ಅದನ್ನ ಇದನ್ನ ತಿನ್ನಂಗೂ ಇಲ್ಲ. ಮಧ್ಯಾಹ್ನಕ್ಕೆ ಏನು ಏನು ಉಣ್ತೀರಿ ಹೇಳ್ರಿ, ಅದನ್ನ ಮಾಡ್ಸಿದ್ರಾತ.
ಅಪ್ಪ ಏನು ಬೇಡ.
ನನಗೆ ಬೇಕು ಅತ್ತಿಯರ, ನನಗೆ ಬಿಸಿ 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 ಅನ್ನ, ಹುಂಚಿ ತಂಬುಳಿ. ಭಾಳ ದಿನ ಆತು ಹುಂಚಿ ತಂಬುಳಿ ತಿಂದು ನಿಮ್ಮ ಕೈಯಂದ. ಎಷ್ಟು ರುಚಿ ಮಾಡ್ತೀರಿ ನೀವು ಅದನ್ನ. ಹುಂಚೆ ಹಣ್ಣು, ಬೆಲ್ಲ, ಗುರಳ್ ಪುಡಿ ಎಲ್ಲ ಹಾಕಿ ಆ ಸಾಂಬಾರು ಮಾಡ್ತಿರಲ್ಲ, ಅದೊಂಥರ. ಅದಕ್ಕೆ ಏನೇನು ಹಾಕಿರ್ತೀರ ಏನೋ, ನಮ್ಮನ್ಯಾಗ ಅದನ್ನ ಮಾಡಂಗೇ ಇಲ್ಲ. ಆ ಸಾರರ ಎಷ್ಟು ರುಚಿ ಮಾಡ್ತೀರಿ ಅತ್ತಿಯರ ನೀವು. ನನ್ಗೆ ಅದೊಂದು ಸ್ವಲ್ಪ ನೀವು ಮಾಡುವತ್ನಿಗೆ ಈ ಪಾರ್ವತಿಗೆ ಒಂದು ಸ್ವಲ್ಪ ತೋರಿಸ್ರಿ ಅದನ್ನ. ಆ ಆಕಿ ಕಲ್ತ್ಲ ಅಂದ್ರೆ ನನ್ಗೆ ಅಲ್ಲಿ ಮನ್ಯಾಗ ಮಾಡಿಸ್ಕೊಂಡು ತಿಂತೀನಿ. ನನ್ಗರ ಭಾರಿ ಇಷ್ಟ ಆಗ್ಬಿಟ್ಟತ್ರಿ ಅತ್ತಿಯರ ಅದು. ನಾ ಬಂದಾಗ ನೀವು ಒಂದ್ಸಲ ಏನೋ ಮಾಡಿದ್ರಿ ಅದನ್ನ.
ಅಯ್ಯೋ, ಅದೇನ್ ದೊಡ್ಡ ಕೈಲಾಸಪ್ಪ. ಅಯ್ಯ ಪಾರ್ವತಿ, ನಿಂಗೆ ಬರಂಗಿಲ್ಲ ಅದ?
ಇಲ್ಲ ಬೇವ, ನಂಗೆ ಬರಲ್ಲ. ಈ ಸಲ ಮಾಡೋ ಹೊತ್ನೆ ಕರಿಯವ, ನಿಂತು ನೋಡ್ಕೋತೀನಿ ಹೆಂಗಂತೇಳಿ. ಅವ ಅದು ಹೋಗ್ಲಿ. ಅಂದಂಗೆ ನಾನು ಹಿಂಗೆ ಕೇಳ್ಬೇಕಂದೆ ಮುದ್ದಾಂ ಬಂದಿದ್ದೆ ಆ ಉದ್ದೇಶಕ್ಕೆ ಒಂದು ರೀತಿ. ಇದು ದ್ರಾಕ್ಷಾಣಿ ಅತ್ತಿ ಗಂಡ ಬಂದಾನ?
ಇಲ್ಲ, ಯಾರಂದ್ರ?
ಯಾರನ್ನಕ್ಕೇನೈತಿ, ಪವಿತ್ರಕ್ಕಗ ಪಾರ್ಸಲ್ನ್ಯಾಗ ಖಂಡಬಿಟ್ಟಿ ಬಂಗಾರ ಕಳಿಸಿ ಪತ್ರ ಬರ್ದಾರಂತ. ನಾನು ನಿಮ್ಮ ಅಪ್ಪವ ನಿಮ್ಮ ಅವ್ವನ್ ಭೇಟಿಯಾಗಿದ್ದೆ, ನಿಮ್ಮ ಅವ್ವ ಬೈದ್ಲು, ಆದ್ರೆ ನನಗೆ ಈಗ ಗೊತ್ತಾಗ್ತೈತಿ ನಾ ಮಾಡಿದ ತಪ್ಪು, ನಿಮ್ಮನ್ ಬಿಟ್ಟು ಹೋಗ್ಬಾರ್ದಾಗಿತ್ತು, ಹಂಗ ಹಿಂಗ ಅಂತೆಲ್ಲ ಭಾಳ ಮಾತಾಡಿದ್ರಂತವ. ಅದು ಮಾತಾಡಿದ್ಮೇಲೆ ಅನ್ಸಿದ್ದ, ಮಾತಾಡಿ ಪತ್ರ ಬರೆದು ಕಂಡಬಿಟ್ಟಿ ಬಂಗಾರ ಕಳ್ಸ್ಯಾರಂತೆ. ಅದಕ್ಕೆ ನೀನ್ ಕೇಳೋಣ, ಏನಾರ ವಿಚಾರ ಗೊತ್ತೈತನ ಅಂತ ಬಂದೆ.
ಏನ ದ್ರಾಕ್ಷಾಯಣಿ ಗಂಡು ಬಂದಾನಂತ, ಪತ್ರ ಬರ್ದಾನಂದ್ರ ಹಂಗಾರೆ ಇಲ್ಲೇ ಎಲ್ಲೇ ಇರ್ಬೇಕು ಅವ, ಗೊತ್ತಾಗಿರ್ಬೇಕು ಅವಂಗ ಮಗಳೆಲ್ಲದಾಳ, ಏನ್ ತೆಲ್ಲದಾಳ, ಮನಿ ಎಲ್ಲೈತೆ ಅಂತೇಳಿ. ಇಷ್ಟೆಲ್ಲ ಗೊತ್ತಿದ್ದು ಹುಚ್ಚುಳೆ ಮಗ ನನ್ನ ತಂಗಿನ ಬಿಟ್ಟು ಹೋದ. ನನ್ನ ಕೈ ಸಿಗ್ಬೇಕಿತ್ತು ಅವ್ನ ತಲಿನ ಹೊಡಿತಿದ್ದೆ. ಅಲ್ಲ ಅಂತ ನನ್ನ ತಂಗಿನ ಹೊಟ್ಟಿಲಿದ್ದಕ್ಕಿನ್ ಬಿಟ್ಟು ಹೋಗಿ ಇಷ್ಟು ವರ್ಷ ವಿಲಿ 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 ಒದ್ದಾಡ್ಬಿಡ್ತು ನಮ್ಮ ತಂಗಿ ಪಾಪ. ನನಗೆ ಮೊದ್ಲಾರ ಗೊತ್ತಾಗಿದ್ರೆ ಹೆಂಗಾರ ಇನ್ನೊಂದು ಮದ್ವಿನಾರ ಮಾಡಿಸ್ತಿದ್ವೆ ಏನೋ. ನಮಗ್ ಗೊತ್ತಾದಾಗ ಭಾಳ ತಡ ಆಗಿತ್ತು ಬಿಡ. ಅಷ್ಟೊತ್ತಿಗೆ ಅಲ್ಲೇ ಮಗಳು ಕೈಗೆ ಬಂದು ಮದ್ವೆ ಆಗಿತ್ತು. ಪಾಪ ನಮ್ಮ ತಂಗಿ ಹೆಂಗ್ ಜೀವನ ಕಳೀತು ಏನು. ಅಣ್ಣ ಆದವ ನಾನು, ನಮ್ಮ ತಂಗಿ ನಾಲ್ಕು ಮನಿ ಭಾಂಡೆ ತಿಕ್ಕಿ ಜೀವನ ಮಾಡ್ಬಿಟ್ಲು. ನಾನು ಏನು ಆಸರಾಗೆ ನಿಂದಿರ್ಲಿಲ್ಲ ಆಕಿಗೆ. ಅಲ್ಲ ಅವ್ರು ಹಿಂಗಾಗೈತೆ ಅನ್ನೋ ವಿಚಾರ ನನಗೆ ಗೊತ್ತಾಗ್ಲಿಲ್ಲ ಬಿಡ. ನಮ್ಮ ತಂಗಿನ ಅಷ್ಟು ಕಷ್ಟಕ್ಕೆ ದುಡ್ಯಾಣ, ಅವನ್ನ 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 ಮಾತ್ರ ಸುಮ್ಬಿಡ್ತಿದ್ದಿಲ್ಲ ನಾನು. ಏನ ಅವನು ಹುಟ್ಟಿದ್ದು ಬೆಳೆದಿದ್ದು ಕೂಡ ನೆನಪು ಮಾಡ್ತಿದ್ದೆ. ಅವ ಬಂದಿದ್ದ ಕರೆ ಆದ್ರ.
ಯವ್ವಾ ದೇವ್ರ, ನನ್ನ ಗಂಡ ಈ ಪರಿ ಸಿಟ್ಟಾಗೇನಲ್ಲಪ್ಪ. ಪಾರ್ವತಿ ಒಬ್ಬೇಕೆ ಇದ್ದಿದ್ರೆ ಹೆಂಗೋ ಒಂದು ವಿಚಾರ ಹೇಳ್ತಿದ್ದೆ. ಇಲ್ಲ, ಆಕಿ ಗಣ್ಣು ಅದಾನೆ, ನನ್ನ ಗಣ್ಣು ಅದಾನ. ಬೇಡ ಬೇಡ, ಈಗ ಈ ವಿಚಾರ ಹೇಳೋದು ಬೇಡ. ಇಲ್ಲ ಬಿಡ, ನನಗೆ ಗೊತ್ತಿಲ್ಲ. ಬಂದಿತ್ನಂತ, ನನಗೆ ಹೇಳೇ ಇಲ್ಲಲ್ಲ. ನಾ ಇದ್ದಾಗ ಅಂದ್ರ ಇಲ್ಲಿದ್ದಾಗಂತೂ ಬಂದಿಲ್ಲ. ಎಲ್ಲಾರ ಹೊರಗೆ ಪ್ಯಾಟಿ ಗಿಟ್ಯಾಗ ಏನಾರ ಅಕಸ್ಮಾತ್ ಸಿಕ್ನ ಏನ, ಪವಿತ್ರ ಮಗಳು ಅಲ್ಲದಾಳ ಅನ್ನೋ ವಿಚಾರ ಹೆಂಗ್ ಗೊತ್ತಾತ ಏನ? ದ್ರಾಕ್ಷಾಯಣಿನ ಏನಾರ ಹೇಳಿದ್ಲ ಏನಪ್ಪ. ಹೋಗ್ಲಿ ಬಿಡ, ಏನ ಕೊಟ್ಟು ಕಳ್ಸ್ಯಾನಂತನ, ಆಗ್ಲಿ ಬಿಡು. ಈಗಾರ ಒಂದ್ ದೇವ್ರ ಒಂದ್ ಒಳ್ಳೆ ಬುದ್ಧಿ ಹಾಕಿದ್ನಲ್ಲ, ಆಗ್ಲಿ ಆಗ್ಲಿ.
ಎದಕ್ ಬೇಕಾಗಿತ್ತು ಅವ್ನ್ ಬಂಗಾರ? ಅಲ್ಲ ನನ್ನ ಪಾಪ ಆ ಹುಡುಗಿ ಇಷ್ಟು ವರ್ಷ ತಂದಿಲ್ಲ ಅನ್ನೋದೇ ಒಂದು ಕೊರಗನ್ಯಾಗೆ ಜೀವನ ಕಳೆದ್ ಬಿಡ್ತು. ಹೆಂಗೋ ದೇವ್ರ ದಯದಿಂದ ಒಂದ್ ಒಳ್ಳೆ ಕಂಡು ಸಿಕ್ ಒಂದ್ ಮನಿ ಸೇರಿ ಈಗ ಅದ್ರ ಪಾಡಿಗೆ ಅದ್ ನೆಮ್ಮದಿ ಐತಿ. ಈ ಟೈಮ್ನ್ಯಾಗ ಬಂಗಾರ ಕಳಿಸಿ ನಾನು ನಿಮ್ಮಪ್ಪ ನಿಮ್ಮ ಅವ್ವ ಅದು ಇದು ಅಂತೇಳಿ ಎಲ್ಲ ಮಾತಾಡೋದು ಏನ್ ಅವಶ್ಯಕತೆ ಇತ್ತು? ಛೇ, ಇಂಥವ್ರಿಗೆಲ್ಲ ಎದಕ್ ಬೇಕು ಮಕ್ಕಳು ಮರಿಯೆಲ್ಲ.
ನನಗೆ ಸಿಗಬೇಕಿತ್ತು ನನ್ನ ಕೈಗೆ ಇತ್ತು ಏನ ಇತ್ತು, ಸರಿಯಾಗಿ ಮಾಡ್ತಿದ್ದೆ. ಯಾಕಾರ ನಾನು ವಾಪಸ್ ಬಂದ ಅಂದಿರ್ಬೇಕಿತ್ತು.
ಅಲ್ಲ ರೀ, ಹೌದು ನೀವು ಹೇಳೋದು ಬರಬರಿನೇ. ಅಲ್ಲ ಹೋಲ್ ಬಿಡ್ರಿ, ಏನ್ ಮಾಡಕ್ಕಾಕತ್ ಹೌದಿಲ್ಲ. ಈ ಇಷ್ಟು ವಯಸ್ಸಿಗರ ಇಷ್ಟು ದಿನಕ್ಕರ ಒಂದು ತಂದಿದು ಪ್ರೀತಿ ಸಿಕ್ತಲ್ಲ ಅಂತ.
ಇಲ್ಲ ಅತ್ತಿಯರ, ಇದ್ಯಾಕ ಸರಿ ಇಲ್ಲ, ಮಾವಾರ್ ಮಾತಾಡಿದ್ ಸರಿನೇ ಐತಿ. ಇಷ್ಟು ವರ್ಷ ಒಳ್ಳೆ ಈಗ ತಡ್ರಿ, ನನ್ನ ಮಕ್ಳು ಸಣ್ಣ ಅದಾವು. ಈ ಟೈಮ್ನಾಗ ನಾ ತಂದೆ ತಾಯಿ ಪ್ರೀತಿ ನಾವು ಕೊಡ್ಬೇಕು. ಅವಕ್ಕೆ ಬುದ್ಧಿ ತಿಳಿದು ಅವು ತಂದೆ ತಾಯಿ ಆದ್ಮೇಲೆ ನಾವು ಪ್ರೀತಿ ಮಾಡ್ತೇವೆ ನಿಮ್ಮನ್ನ ಅಂತ ಹೋದ್ರೆ ಅದಕ್ಕೆ ಒಂದು ಪ್ರೀತಿಗೆ ಬೆಲೆ ಇರ್ತೈತನ್ರಿ? ಹೇಳ್ರಿ ನೋಡೋಣ. ಹಾ, ಅದು ಮಾವಾರ್ ಹೇಳಿದ್ ಕರೆಕ್ಟಾಗಿ ಐತಿ. ಕಾರಣ ಬೇಕಲ್ಲ ಬಿಟ್ಟು ಹೋಗಕ್ಕ. ದ್ರಾಕ್ಷಾಯಣಿ ಆಂಟಿಯವ್ರು ನೋಡಿದ್ರೆ ಅವ್ರೇನು ಹಂಗ ಕೆಟ್ಟದಾರ, ಬಜಾರಿ ಅದಾರ, ಬಾಯಿಗೆ ಬಂದಂಗೆ ಮಾತಾಡ್ತಾರ ಅನ್ನ ಅಂತಾರ ಅಲ್ಲ ಹೆಣ್ಮಗಳು. ಅಲ್ಲ, ಅವ್ರು ಹಂಗಿದ್ದಿದ್ರೆ ಇಷ್ಟು ವರ್ಷ ಅವ್ರು ಏಕಾಂಗಿಯಾಗಿ ಇರ್ತಿದ್ದಿಲ್ಲ. ಯಾರನ್ನಾರ ಒಳ್ಳೆ ಹುಡುಗನ್ ನೋಡಿ ಅವಾಗ ಒಂದ್ ಬಿಟ್ಟು ಸೆಕೆಂಡ್ ಇನ್ನೊಂದು ಮದ್ವಿಗಾರ ಪ್ರಯತ್ನ ಪಟ್ಟಿರ್ತಿದ್ರು. ಆದ್ರೆ ಅವ್ರು ಒಂದ್ ನಾಲ್ಕು ಮನಿ ಭಾಂಡೆ ತಿಕ್ಕಿ ಜೀವನ ಮಾಡ್ಯಾರ ಅಂದ್ರೆ ಅಲ್ಲೇ ಗೊತ್ತಾಕತಿ ಅವ್ರ ವ್ಯಕ್ತಿತ್ವ ಎಂತದಂತೇಳಿ. ಅಂತ ಒಬ್ಬ ಹೆಣ್ಮಗಳನ್ನ ಬಿಟ್ಟು ಹೋಗಕ್ ಮನ್ಸ್ ಹೆಂಗ್ ಬಂತ? ನಾನು ಒಪ್ಪಂಗಿಲ್ರಿ ಅತ್ತೀರ. ಆ ಮನುಷ್ಯ ಯಾವ ಉದ್ದೇಶಕ್ಕೆ ಬಿಟ್ಟೋದ ಅಂತ ಮಾತ್ರ ಗೊತ್ತಾಗಬೇಕು. ಅದು ಅದು ಅಂತ ಉಪಯುಕ್ತ ಅಲ್ಲ, ಉಪಯುಕ್ತವಾದದ್ದಾದ್ರೆ ಒಂದ್ ಮಾತು. ಸುಮ್ನೆ ಬಾಯಿಗೆ ಬಂದಂಗ ಅಂದ್ರೆ ಮದ್ವಿ ಮಾಡ್ಕೊಂಡೆ ಬಿಟ್ಟೋದೆ ಅಂದ್ರೆ ಅಂತ ವ್ಯಕ್ತಿಗೆ ನಿಜವಾಗ್ಲೂ ಕ್ಷಮೆನೇ ಇಲ್ಲ.
ಹೌದು, ನೀವು ಹೇಳೋದು ಬರಬರಿನೇ. ಹೋಗ್ಲಿ ಬಿಡ್ರಿ, ಈಗ ಯಾಕೆ ಬೇಕಾದ ಮಾತು ಹೌದಲ್ಲ. ಈಗೇನು ಕಮಲಕ್ಕರ್ ಸುಮ್ಮನೆ ಇದ್ರ?
ಅಯ್ಯೋ, ನಮ್ಮತ್ತಿಗೆ ಇಲ್ಲಿ ಬರಕ್ ಒಂದ್ ಕಾರಣ ಬೇಕಷ್ಟೇ. ಅಯ್ಯೋ, ಆ ವಿಷಯ ಗೊತ್ತಾಗೋದು ಒಂದೇ ತಡ ತಡ ಹಾಕಿಲ್ದ ನಮ್ಮ ಮನಿಗ್ ಬಂದ್ ಕುಂತ್ರಿ. ಈಗ ಮತ್ತೊಂದ್ 2 ತಿಂಗಳಿಗೆ ಎಲ್ಲೂ ಹೋಗುದಿಲ್ಲ. ಅದನ್ನ ಹೇಳಿ ಬಯಾತಿದ್ರು, ಅಯ್ಯೋ ಇಷ್ಟೆಲ್ಲ ಬಂಗಾರ ಕಳ್ಸೇನ, ಹೌದಾ ಅಲ್ಲ ಬೇರೆ ಯಾರು ಕೊಟ್ಗಿಟ್ಟಾರೋ ಏನೋ ಒಂಥರ ಅವ್ರ ಮಾತು ಒಂಥರ ಹೆಂಗ್ ಗೊತ್ತಲ್ಲ ನಿಮಗೆ.
ಹೋಲ್ ಬಿಡ್ರಿ, ಹೋಲತ್ತಾಗ. ಇದು ಪಾರ್ವತಿ, ನೀನ್ ಮಾತಾಡ್ಕೊಂಡ್ ಕುಂದ್ರವ, ನಾನು ಪಟ್ಟಣ ಅಡಿಗೆ ಮಾಡ್ಬಿಡ್ತೇನೆ.
ಆವ ಇವರು ಅಪ್ಪ ಕರ್ಕೋತಾರ ತಗೋ ಹುಡುಗನ್ನ. ಬಾ ನೀ ಅದೇನ ಶೇಂಗಾ ತಂಬುಳಿ, ಶೇಂಗಾ ಇದು ಹುಂಚಿ ತಂಬುಳಿ ಹಾ ಮಾಡವ, ನಾನು ನೋಡ್ಕೋತೇನೆ. ಯಾಕ ಇವರು ಭಾಳ ನೆನ್ಸಾಕತ್ತಾರ, ಅಲ್ಲಿ ಹೋದ್ಮೇಲೆ ಮಾಡ್ಕೊಡ್ತೇನೆ.
ಹ್ಮ್ ಸರಿ ಬಾ.
ಹಬ್ಬ ಏನ್ ಚಂದ ಚಂದ ಇದ್ವಲ್ಲ ಗುಡಿ. You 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 ಆ ತಮಿಳ್ನಾಡ್ನಾಗ ಒಂದೊಂದು ಗುಡಿ ನೋಡಕ್ಕೂ ಕಣ್ಣು ಸಾಲಂಗಿಲ್ ಬಿಡು, ಇನ್ನೂ ನಾಲ್ಕು ಕಣ್ಣು ಬೇಕನ ಅನಸ್ತತಿ. ಎಂತೆಂಥ ಗುಡಿ ಏನ್ತಾನ, ಅಯ್ಯೋ ದೇವ್ರೆ. ಕರೆನ ಅದನ್ನೇನ ಅದು ಎಂತದ ಅಂದ್ರಪ್ಪ, ಗುಡಿಗಳ ನಾಡು ಅಂತ ನೋಡು, ಹಂಗಂತಾರಂತಲ್ಲ ಅದನ್ನೇನ ಟೆಂಪಲ್ ಸಿಟಿ ಅಂತೇಳಿ. ತ ಭಾರಿ ಇತ್ತು ನೋಡ್ತಕ್ಕದ್ದಿದ್ದು. ಒಂದೊಂದು ಗುಡಿನೂ ನೆದ್ರ ನೆದ್ರಾಬೇಕು ಹಂಗಿದ್ದು ನೋಡು. ಕರೆ ನಾನು ಹೇಳೋದಾದ್ರೆ ಏನ ಒಂದು ಸಲ ನಾನು ನೋಡಿ ಬರ್ಬೇಕಪ್ಪ ನನ್ನ ಜೀವನದಾಗ. ನಾನು ಇದ್ದಿದ್ದು ನಂದು ಆಸ್ತಿ ಮಾರಿ ನಾ ಎಲ್ಲ ಊರು ದೇವ್ರ ನೋಡಾಕತ್ತಿದ್ದು ಒಂದು ಒಳ್ಳೇದಾತ. ಕರೆನ ಒಳ್ಳೇದಾತ ಬಿಡು, ಕರೆನ ಭಾರಿ ಖುಷಿ ಆತವ ನನಗಂತೂ ನೋಡಿ. ಇವನ್ನೆಲ್ಲ ಹಲ್ಕಟ್ಬೇಡ, ನೀ ಯಾವಾಗ ತೋರಿಸ್ಬೇಕು?
ಆತಿಲ್ಲವಾ, ಒಟ್ಟು ನೋಡಿ ಬಂದಿಲ್ಲ, ಸಮಾಧಾನ ಆತನ? ಏನ್ ಇನ್ನೂ ಸಮಾಧಾನ ಆಗಿಲ್ಲ? ಮತ್ತೆಲ್ಲರ ಇಟ್ಟಿ ಏನೀಗ 2 ದಿನಕ್ಕೆ ಹೋಗುದು? ಆ ನಿಮ್ಮ ಅವನ ಮೊನ್ನೆ ಮದ್ವೆ ಮನ್ಯಾಗ ಎಷ್ಟು ಮಂದಿ ಕೇಳಿದ್ರು, ನಿಮ್ಮ ಅವ್ವಾರ್ರಿ ಅಂತೇಳಿ ನನ್ನ ಕೇಳಿದ್ರು, ನಿಮ್ಮ ಅತ್ತಿಯವ್ರು ಅಂತೇಳಿ ಅಕ್ಕಿನೂ ಕೇಳಿದ್ರು. ಆ ನಿನ್ನ ಅವನ ಮದ್ವೆ ಮನೆ ಬಿಟ್ಟು ಊರ ಅಡ್ಡಾಡಕ್ ಹೋಗಿ ಎಷ್ಟು ಮಂದಿ ಒಂಥರ ಇದು ಮಾಡಿದ್ರು ಗೊತ್ತನ್ಬೆ?
ಹಂಗಪ್ಪ, ಇದ್ದಾಗ ಯಾರಿಗೆ ಯಾರ ಬೆಲಿನೂ ಗೊತ್ತಾಗೋದಿಲ್ಲ, ಇಲ್ದಾಗ ಬೆಲಿ ಗೊತ್ತಾಗದು. ನಾ ಇದ್ದಾಗ ಅಷ್ಟು ಕೇಳ್ತಿದ್ರೋ ಇಲ್ಲ ಗೊತ್ತಿಲ್ಲ, ಮುದ್ದಾಮಿ ಇಲ್ಲ ಅಂದಿದ್ದಕ್ಕೆ ಕೇಳ್ಯಾರ ತಗೋ.
ಆತೀಗ ಈಗೇನ್ ಮತ್ ಹೋಗ್ಬೇಕನ್ ಎಲ್ಲಿಗ್ಯಾರ?
ಹಂಗ ನೋಡು, ಸಣ್ಣ ಪುಟ್ಟ ಸಣ್ಣ ಪುಟ್ಟ ಭಾಳ ಅದಾವು. ನನಗೆ ಇನ್ನೂ ಭಾಳ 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 ನೋಡೋದೈತಿ. ಚಾರ್ಧಾಮ್ ಯಾತ್ರಾಕೊಂದು ಹೋಗ್ಬೇಕಂತ ಭಾರೀ ಆಸೆ ಐತಪ್ಪ. ಕೇದಾರ್ನಾಥ್, ಬದ್ರಿನಾಥ್, ಆಮೇಲೆ ಕೃಷ್ಣ ಇದು ಸೋಮನಾಥೇಶ್ವರ, ಆಮೇಲೆ ಇನ್ನೂ ಅವು ಇರ್ತಾವ ಜ್ಯೋತಿರ್ಲಿಂಗಗಳು ಅಡ್ಡಾಡೋದು. ಈಗ ಒಂದು ನಾಲ್ಕನ ನೋಡ್ದಂಗ ಆತ, ಇನ್ನೂ ಭಾಳ ಅದಾವ ನೋಡುವ. ಮತ್ತ ಅವನ್ ನಾಲ್ಕು ನೋಡ್ಕೊಂಡು ಬಂದ್ಬಿಡ್ಬೇಕು ಬೇಡ್ರಿ ಅತ್ತಿಯರ. ಅಲ್ಲೇ ಅರ್ಬಿ ಎಲ್ಲಾರ ಒಂದು ರೂಮ್ನ್ಯಾಗ ಸ್ವಚ್ಛ ಹೋಗುದು ಒಣಾಕಿ ಅವನ್ನ ತಗೊಂಡ್ ಅಡ್ಡಾಡಿದ್ರ ಆಗೋಗಿರ್ತತ್ತಪ್ಪ. ಸುಳ್ಳೆ ಮನಿಗೆ ಬಂದ್ರಿ, ಮತ್ತೆ ಇಲ್ಲಿಂದ ಹೋಗ್ಬೇಕ ನೀವು? ಯಾಕಲೆ ನಾ ಬಂದಿದ್ದ ತ್ರಾಸ ಆತನ ಹೆಂಗ ನಿನಗ? ಆ ಹಂಗಲ್ಲತ್ತಿ, ಪಾಪ ನೀನು ಊರ ಅಡ್ಡಾಡೆಲ್ಲ ನೋಡ್ಬೇಕಲ್ಲತ್ತಿ, ಅದಕ್ಕೆ ಒಳ್ಳೆ ಹರಿದ ವಯಸ್ಸಲ್ಲ ಅಲ್ಲತ್ತಿ, ಈ ವಯಸ್ಸಿನಾಗ ಇದೆಲ್ಲ ಬೇಕಾ? ಈಗ ಇಲ್ಲಿ ಮಟ ಎಷ್ಟು ರೊಕ್ಕ ಖರ್ಚಾಗಿರ್ಬೋದು? ಮಧ್ಯಪ್ರದೇಶ ಹಂಗೊಂದು 60-70 ಸಾವಿರ, ತಮಿಳ್ನಾಡಿಗೆ ಮೊನ್ನೆ 50,000, ಖರ್ಚಿಗೆ ಒಂದು 10,000, 2 ಲಕ್ಷ ಹಿಡ್ಕೋ. 30 ಲಕ್ಷದಾಗ 10 ಲಕ್ಷ ಹತ್ತಾಗ 10 ಲಕ್ಷ ಇತ್ತಾಗ 10 ಲಕ್ಷ ನಿಮ್ಗೆ ಇಟ್ಕೊಂಡಿದ್ರಿ, ಅದ್ರಾಗ 2 ಲಕ್ಷ ಖರ್ಚು ಮಾಡಿರಿ, ಇನ್ನೂ 8 ಲಕ್ಷ ರೂಪಾಯಿ ಉಳ್ದೈತಿ. 8 ಲಕ್ಷ ರೂಪಾಯಿ. ಏನಾರ ಬಂಗಾರ ಗಿಂಗಾರ ಮಾಡಿಸ್ಕೊಳ್ಳೋ ಆಸೆ ಐತಾ? ಬಂಗಾರ ಒಂದ್ ಕಾಸಿನ ಸರ ತಗೋಬೇಕಂತ ಆಸೆ ಐತಿ, ಆದ್ರೆ ಏನ್ ಬಂಗಾರ ರೇಟ್ ಏನ್ ಸ್ವಲ್ಪ ಐತನವ, ಒಂದ್ ಸರ ತಗೊಂಡ್ರೆ ಖಾಲಿ ಆಕತಿ. ಅದಕ್ಕೆ ಬೇಡ, ಬಂಗಾರ ಏನ್ ತಗೊಳಲ್ಲ. ಹೋಲತ್ತ ಬಂಗಾರ ತಗೊಂಡು ಏನ್ ಮಾಡ್ಬೇಕು, ಒಂದ್ ಕಮ್ಕಮ್ಮನು ಚಂದನು ಸೀರೆ ತಗೋತೀನಿ. ಆಮೇಲೆ ಇನ್ನೊಂದಿಷ್ಟು ನೋಡು ಊರುಗಳು ಉಳ್ದಾವು, ಅವ್ನು ನೋಡ್ತೀನಿ. ಒಂದ್ಸಲ ಯುರೋಪು, ಅಮೇರಿಕಾ, ಪ್ಯಾರಿಸು ಟ್ರಿಪ್ ಹೊಡಿಬೇಕಂತ ಆಸೆ ಐತಿ.
ಏ ಅವ್ವ, ಅಲ್ ಬೇ ಅಷ್ಟಷ್ಟು ದೂರ ಹೋಗ್ತೀಯ? ಸುಮ್ನಿರವ, ಅಷ್ಟಷ್ಟು ದೂರ ಏನು ಒಬ್ಬಕ್ಕೆ ಹೋಗಕತ್ತಂತ ಮಾಡಿಯ?
ನಾನೇನು ಹುಚ್ಚಲ್ಲ ಅಷ್ಟು ದೂರ ಹಂಗಡ್ಡಾಡಕ? ಐತಲ್ಲ ಏಜೆನ್ಸಿಯರ್ ಇರ್ತಾರಲ್ಲ, ಟ್ರಾವೆಲ್ ಏಜೆನ್ಸಿಯರ್, ಅವ್ರಿಗೆ ರೊಕ್ಕ ಕೊಟ್ರೆ ಬಸ್ನ್ಯಾಗ ಅವ್ರದ್ದು ಅವರೇ ಎಲ್ಲ ಶೇಪ ಕರ್ಕೊಂಡೋಗಿ ಶೇಪ ಕರ್ಕೊಂಡು ಬಂದ್ಬಿಡ್ತಾರೆ ಗೊತ್ತನ. ಊಟ, ಉಳ್ಕೊಳ್ಳೋದು ಎಲ್ಲ ಪ್ರತಿಯೊಂದು ಅವ್ರಿಗೆ ಸಂಬಂಧಪಟ್ಟಿದ್ದು. ದೇಶ ಸುತ್ತಿ ನೋಡು, ಕೋಸ ಓದಿ ನೋಡಂತೇನ ಸುಮ್ ಸುಮ್ಮನೆ ಹೇಳ್ತಾರಂತ ಮಾಡಿಯೇನ? ಇದ ಕಾರಣಕ್ಕೆ ಹೇಳೋದು ಗೊತ್ತನ.
ಓಹೋ, ಹಂಗಾರ ಜೋರ್ ಐತ್ ಬಿಡು, ಇನ್ನ ಅಡ್ಡಾಡೋದ್ ಬಾಕಿ ಬಾಳ ಐತಿ. ಆಯ್ತವ, ಏನಾರ ಮಾಡ್ಕೊ.
ಮತ್ತೆ ಹೆಂಗ್ ನಡ್ಯಾಕತ್ತೈತಿ ನಿಂದು ಕೆಲಸ? ಚಲೋ ನಡ್ಯಾಕತ್ತೈತಿ. ಅರ್ಬಿ ಎಲ್ಲ ತಂದೆ ನೀವು ಒಗದು ಸ್ವಚ್ಛ ಮಾಡಿ ಇಡುವ. ಇನ್ನು ಯಾವಾಗ ಹೋಗೋದ ಏನೋ ವಿಚಾರ ಮಾಡಿಲ್ಲ, ಹೋಗೋದಾದ್ರೆ ಹೇಳ್ತೇನಂತ. ಅಲ್ಲತ್ತಿ, ಇಷ್ಟು ದೂರ ಅಡ್ಡಾಡಿದ್ರಿ, ಒಂದೇನು ಮೊಮ್ಮಗಳಿಗೆ ಅಂತ ಹಿಡ್ಕೊಂಡ್ ಬಂದಿಲ್ಲಲ್ಲ ನೀವು? ಏ ತಂದನಿ, ಯಾಕೆ ತಂದಿಲ್ಲ? ನನ್ನ ಮೊಮ್ಮಗಳ ಸಾಲಿಂದ ಬರ್ಲಿ, ನಾ ಎಲ್ಲ ಕೊಡ್ತೇನೆ ಆಕಿಗೆ. ಓಹೋ, ಬಾರಿ ನೀನು ಕೊಡ್ಬೇಕನ ಅಂದ್ರೆ ನಾನ ತಂದೆನೆ ಅಂತ ಹೇಳಿ ನಾ ಇದು ಮಾಡ್ಬಿಡಕೇನ. ನಾನು ನನ್ನ ಬ್ಯಾಗ್ನಿಂದ ಸೀದಾ ನನ್ನ ಮೊಮ್ಮಗಳಿಗೆ ಕೊಡ್ತೇನೆ. ನಿಮಗೆಲ್ಲ ತಂದಿಲ್ಲಪ್ಪ, ಏನು ನಾ ತಂದಿದ್ದು ನಿಮಗೆ ಮನ್ಸಿಗೆ ಬರ್ಬೇಕಲ್ಲ. ಅಲ್ಲ, ಏನು ಈಕಿಗೇನು ಕಡಿಮೆನ? ಬೇಕಂತಂತ ಅರ್ಬಿ ಹಾಕೋತಾಳ, ಬೇಕಂತ ಬಂಗಾರ ಬೆಳ್ಳಿ ಎಲ್ಲ ಐತಿ, ನಾ ತರಕ್ಕೆ ಏನೈತಿ? ಹೌದಿಲ್ಲ, ನಾನು ನಿನಗೂ ತಂದಿಲ್ಲ, ಆಕಿಗೂ ತಂದಿಲ್ಲ. ನಾನು ಮೂರು ಮೊಮ್ಮಕ್ಕಳದ, ನಾನು ಎರಡು ಅಲ್ಲೇ ನನ್ನ ಮಗಳದಾಳಲ್ಲ, ಅದು ಮಗ, ಆ ಮೊಮ್ಮಗ ಒಂದು ತಂದನಿ, ನನ್ನ ಮೊಮ್ಮಗಳಿಗೆ ಒಂದು ತಂದನಿ. ಇಬ್ರೇ ಮೊಮ್ಮಕ್ಕಳಿಗೆ ತಂದಿರ? ಆ ಹುಡುಗ ಆ ಹುಡುಗಿ ಅದೇ ನನ್ನ ಮೊಮ್ಮಗಳನ್ನ ಅದಕ್ಕೆ ತರಾಕ ಅವ್ರ ಅಮ್ಮ ಅದಾಳ ತಗೋ, ಬೇಕಂತ ತಂದು ಕೊಡ್ತಾಳ.
ಯವ್ವ, ಈ ಕೆಲಸ ಮಾಡಿದ ಸಣ್ಣ ಕಿಕ್ಕಿ ನೋಡವ ನೀನ್ ಕರೆನ. ಅಲ್ಲಿ ಬೇ ತರುದಾದ್ರ ಮೂರು ಮಕ್ಕಳಿಗೆ ತೊಗೊಂಬರ್ಬೇಕು, ಹಂಗ್ಯಾಕ್ ಬೇ ನೀನು ಒಂದಕ್ ಬಿಟ್ಟು ಇವಿಬ್ರಿಗೆ ತಗೊಂಬಂದಿ? ಏನ್ ಬಿಡವ, ಇದು ಸರಿ ಅಲ್ಲ ಇದು.
ಅಯ್ಯೋ ಸರಿ ಅಲ್ಲ ಅಲ್ಲಲ್ಲ,
ಏನಪ್ಪ ನಿಮ್ಮ ಕುಟ್ ನಂಗೆ ಮಾತಾಡೋದಾಗಲ್ಲ. ನಾನು ನನ್ನ ಮೊಮ್ಮಗ ನನ್ನ ಮೊಮ್ಮಗಳಿಗೆ ತಂದೆಪ್ಪ ರೀ. ಇವತ್ತು ಇದು ಏನದು, ಇದು ದುರ್ಗದ ಬೇಲಿಂದಾನೆ ಬರ್ತಾ, ಹೆಂಗಿದ್ರು ನನ್ನ ಅಂಗಡಿಯಿಂದ ಈ ಕಡೆ ಬರ್ತಾ ಟಾಯ್ಸ್ ಅಂಗಡಿ ಐತಲ್ಲ, ಅಲ್ಲಿ ಬರ್ತಾ ಒಂದು ಸ್ವಲ್ಪ ಏನಾರ ಆಟ ಸಾಮಾನು ಹಿಡ್ಕೊಂಬರ್ತೀನಿ. ಅತ್ತಿಯಾರ ನೀವೇ ತೊಗೊಂಬಂದಿರಿ ಅಂತ ಹೇಳಿ ಅದನ್ನ ಆಕಿ ಕೊಡ್ರಿ. ಆಟ ಸಾಮಾನು ಆಡಕ್ಕೇನು ಸಣ್ಣ ಹುಡುಗಿ ಅಲ್ಲ, ಆಕಿಗೆ ಉಪಯೋಗ ಆಗಂತವ ಏನಾರ ಅಂದ್ರೆ ಹಾಂ ಹೇರ್ ಬ್ಯಾಂಡು, ಕ್ಲಿಪ್ಪು, ಮತ್ತು ಬ್ಯಾಂಗಲ್, ಯಾವ್ದಾರ ಸರ ಏನಾರ ಒಟ್ಟು ತಂದು ಕೊಡ್ತೀನಿ. ಇಲ್ಲಾಂದ್ರೆ ಇವೆಲ್ಲ ಬೇಡ, ನನ್ನ ಅಂಗಡಿ ಒಳಗೆ ಒಂದು ಚಲೋ ಸರ ತಂದು ಕೊಡ್ತೀನಿ. ಅದನ್ನೇ ಕಿವಿಯಂದು ಸರ ಇರೋದನ್ನೇ ಆಕಿಗೆ ನೀವೇ ತಂದಿದ್ದು ಅಂತೇಳಿ ಕೊಡ್ರಿ. ಪಾಪ ಬೇಜಾರು ಮಾಡ್ಕೊಂತ ಹುಡುಗಿ. ಆಯ್ತು, ತಂದು ಕೊಡು. ಹೋಗಿ ಒಂಚೂರು ಕೈಕಾಲು ಮರ್ಯಾದ ತೊಳ್ಕೊಂಡಿಲ್ಲ, ಎರಡು ಚರಿಗೆ ಜಳಕನ ಮಾಡಿ ಒಂದಿಟ್ಟು ಮಕ್ಕೋತೀನವ. ಬಿಸಿ ಬಿಸಿ ಅಡಿಗೆ ಮಾಡ. ಇಷ್ಟೂರು ಅಡ್ಡಾಡಿದ್ರು ಯವ್ವ ಯವ್ವ ಏನವ ಕೂಡ ಹೊಂದಾಣಿಕೆ ಆಗ್ಲಿಲ್ಲ ಹೋಗತ್ತಾಗ. ಆಮೇಲೆ ಈ ತಮಿಳ್ನಾಡಿಂದ ಏನಂತ ತ್ರಾಸ ಆಗ್ಲಿಲ್ಲ. ಇದು ಶರವಣ ಅಂತೇಳಿ ಒಂದು ಹೋಟೆಲ್ ಐತವ, ಏನು ರುಚಿ ಊಟ, ಏನು ರುಚಿ ಊಟ ಊಟ ಆತು. ಮಧ್ಯಪ್ರದೇಶ ಈ ಉತ್ತರ ಪ್ರದೇಶಕ್ಕೆ ಹೋದಾಗ ಊಟ ಬರಬರಿ ಆಗಿದ್ದಿಲ್ಲ. ಈ ಊಟದ್ದೇನು ಇದಿಲ್ಲ, ಆದ್ರೂ ಒಂಚೂರು ಬಿಸಿ ರೊಟ್ಟಿ ಮಾಡು. ರೊಟ್ಟಿ ನೋಡ್ಲಾರ್ದ ಎಷ್ಟು ದಿನ ಆಗೈತೆ ಏನ. ಒಂದು ನಾಲ್ಕು ರೊಟ್ಟಿ ಮಾಡ, ಅನ್ನ ಪನ್ನ ಬೇಡ, ನಾಲ್ಕು ರೊಟ್ಟಿ ಒಂಚೂರು ಯಾವ್ದಾರ ಪಲ್ಯ ಮಾಡ, ತಿಂದು ಮಕ್ಕೋತೇನೆ. ಆಯ್ತು ತೋರಿ. ಆತಾ ಅಶ್ವಿನಿ ಹೋದ್ಲಾ ಗಂಡ ಮನೆಗೆ? ಹೋಗ್ಯಾಳ. ಆಯ್ತು ತೋರುವ ಹಂಗಾರೆ.